ಒಬ್ಬ ಅಜ್ಜಿ ಇದ್ಲು. ಅಜ್ಜಿ ಪ್ರತಿದಿನ ಪೂಜೆ ಮಾಡ್ತಿದ್ಲು. ಪ್ರತಿದಿನ ಪೂಜೆ ಮಾಡೋ ಮುಂದೆ ಒಂದು ನಿಯಮ ಇತ್ತು ಅಜ್ಜಿದು. ಏನು ನಿಯಮ ಅಂದ್ರೆ, ಪೂಜಾ ಮಾಡೋ ಮುಂದೆ ಬೆಕ್ಕ ತಂದ ಕಂಬಕ್ಕೆ ಕಟ್ತಿದ್ಲು. ಕಟ್ಟಿ ಪೂಜಾ ಮುಗಿಸಿ ಮತ್ತೆ ಪೂಜಾ ಆದ ಬಳಿಕ ಬೆಕ್ಕ ಬಿಚ್ಚಿ ಬಿಡ್ತಿದ್ಲು. ಆ ಬಳಿಕ ಅಜ್ಜಿಗೆ ವಯಸ್ಸಾಗಿ ಅಜ್ಜಿ ದೇಹ ಬಿಟ್ಲು. ಮುಂದೆ ಸೊಸೆ ಬಂದಿದ್ಲಲ್ಲ ಮನೆಗೆ, ಆ ಸೊಸೆಗೆ ಅಧಿಕಾರ ಬತ್ತು. ಆಕಿನೂ ದಿನ ಪೂಜೆ ಮಾಡ್ಬೇಕಲ್ಲ. ಅವಾಗ ಇಕೋ ತೆಗಿರೋದು. ಅವಾಗ ಅಜ್ಜಿ ಏನು ಮಾಡಿ ಆಕೆ ಹೋದ್ಲು. ಸೊಸೆ ಏನಿದ್ಲಲ್ಲ, ಸೊಸೆನೂ ಬೆಕ್ಕ ತಂದ ಕಂಬಕ್ಕೆ ಕಟ್ಟಿದ್ಲು, ಪೂಜೆ ಮಾಡ್ಲಕ್ಕೆ ಚಾಲೂ ಮಾಡಿದ್ಲು. ಇದು ಹಿಂಗೆ ಬಹಳ ದಿವಸ ಹೋತು. ಹೋದ ಬಳಿಕ ಮನೆಗೆ ಒಬ್ಬರು ಮಹಾತ್ಮರು ಬಂದರು. ಬಂದಾಗಿಕ್ಕಿ ಅದು ಎಲ್ಲೋ ಹೊರಗೆ ತಿರುಗಾಡ್ಲಕ್ಕೆ ಹೋಗಿತ್ತು ಬೆಕ್ಕ. ಆ ಬೆಕ್ಕಿಗೆ ಹಾಲು ತೋರಿಸಿ ಅದನ್ನು ಬೆಕ್ಕ ಕರೆದ್ಲು. ಕರೆದು ತಂದು ಬೆಕ್ಕ ಕಟ್ಟಿ ಪೂಜೆ ಮಾಡ್ಲಕ್ಕೆ ಚಾಲೂ ಮಾಡಿದ್ಲು. ಆ ಬಳಿಕ ಪೂಜಾ ಮುಗಿತ್ತು, ಬೆಕ್ಕ ಬಿಚ್ಚಿಬಿಟ್ಲು. ಮಹಾತ್ಮರು ಕೇಳಿದರು, ಇದೇನು ಬೆಕ್ಕ ಕಟ್ಟಿ ಪೂಜೆ ಮಾಡೋದು ನಾ ಮೊದಲನೇ ಸಲ ನೋಡ್ಲತ್ತೇನೆ ಅಂತಂದ್ರು ಅವರು. ಅವಾಗ ನೀ ಯಾಕೆ ಹಿಂಗೆ ಮಾಡ್ತೀವ ಅಂತ ಕೇಳಿದರು. ಆಕೆ ಹೇಳಿದ್ಲು, ನನಗೂ ಏನೂ ಗೊತ್ತಿಲ್ಲರಿ ಗುರುಗಳ, ನಮ್ಮ ಅತ್ತೆ ಮಾಡ್ತಿದ್ಲು, ಅದಕ್ಕೆ ನಾ ಮಾಡ್ಲತ್ತೀನಿ. ಅತ್ತೆರೇ ಅದಕ್ಕೆ ಮಾಡ್ತಿದ್ಲು, ಆಕೆಗೆ ಏನೂ ಗೊತ್ತಿಲ್ಲ. ಹಿಂಗ ವಿಚಾರ ಮಾಡ್ಲಕ್ಕಾಗಿ ಮೂಲದಲ್ಲಿ ಸಂಶೋಧನೆ ಮಾಡಿದ್ರೆ ಗೊತ್ತಾತು, ಇವರು ಪೂಜಾ ಮಾಡೋ ಮುಂದೆ ಅದು ಬೆಕ್ಕ ಒಳಗೋಗಿ ಹಾಲು ಕುಡ್ದು ಬರ್ತಿತ್ತದು. ಅದಕ್ಕೆ ನಾವಿಟ್ಟ ಹಾಲು ಕುಡಿಬಾರ್ದ ಬೆಕ್ಕ ನಮ್ಮ ಕಣ್ಣು ಮುಂದೆ ಇತ್ತಂದ್ರೆ ಏನು ಮಾಡ್ತೈತಿ ಗೊತ್ತಾಕತಿ ಅಂತ ಅವರು ಕಂಬಕ್ಕೆ ಕಟ್ಟಿ ಪೂಜೆ ಮಾಡ್ತಿದ್ರು. ಏನೆಂದರಿಯರು ಎಂತೆಂದರಿಯರು, ಎಲ್ಲರೂ ಪೂಜಿಸಿ ಪೂಜಿಸಿ ಏನನ್ನೂ ಕಾಣದೆ ಹೋದರು ಕಾಣ ಗುಹೇಶ್ವರ. ಪೂಜೆ ಎಲ್ಲ ಮಾಡಿದರು, ಆದ್ರೆ ಎದಕ್ಕೆ ಪೂಜೆ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಆಗ ಎನಿಸುಕಾಲ ಕಲ್ಲು ನೀರೊಳಗಿರ್ದಡೇನು ನೆನೆದು ಮೃದುವಾಗಬಲ್ಲುದೇ, ಎನಿಸುಕಾಲ ನಿಮ್ಮ ಪೂಜಿಸಿ ಏವೆನಯ್ಯ ಮನದಲ್ಲಿ ದೃಢವಿಲ್ಲದನ್ನಕ್ಕ, ನಿಧಾನವ ಕಾಯ್ದಿರ್ದ ಬೆಂತರನಂತೆ ಅದರ ವಿಧಿ ಎನಗಾಯಿತ್ತು ಕೂಡಲ ಸಂಗಮ ದೇವ. ಈಗ ಒಂದು ಬೆಂತರ ಅಂದ್ರೆ ದೆವ್ವ, ಭೂತ.
ದೆವ್ವ ಸಂಪತ್ತನ್ನು ಎಷ್ಟೇ ಕಾಯಿದ್ರೂ ಕೂಡ ಆ ಸಂಪತ್ತು ಬಳಸ್ಲಾಕ ಬರೋದಿಲ್ಲ ದೆವ್ವಿಗೆ, ಭೂತಕ್ಕ. ಹಂಗ ನಾವು ಎಷ್ಟ ಪೂಜಾ ಮಾಡಿದ್ರು ಕೂಡ ತಿಳಿಲಾರ್ದ ನಾವು ದೆವ್ವ ಹೆಂಗ ಆ ಸಂಪತ್ತನ್ನು ಕಾದ್ರೂ ಕೂಡ ಅದನ್ನು ಬಳಸ್ಕೊಳಕ್ ಬರೋದಿಲ್ಲ ಅದಕ್ಕೆ. ಹಂಗ ದಿನಂಪ್ರತಿಯಾಗಿ ನಾವು ತಿಳಿಲಾರ್ದ ಎಷ್ಟು ಪೂಜಾ ಮಾಡಿದರೂ ಕೂಡ ದೇವರ ನಿಜವಾದ ದರ್ಶನ ನಮಗಾಗುವುದಿಲ್ಲ ಅಂತ ಹೇಳ್ತಾರೆ, ತಿಳಿಲಾರ್ದ ಮಾಡಿದರ. ಹೀಗಾಗಿಯೇ ಈ ಲಿಂಗಾಯತ ಸಂಪ್ರದಾಯದಲ್ಲಿ ಮೊಟ್ಟ ಮೊದಲ ಅಷ್ಟಾವರಣದಲ್ಲಿ ಗುರು ಲಿಂಗ ನಾವು ನೇರವಾಗಿ ತಗೊಂಡು ಪೂಜಾ ಮಾಡಬಾರದು. ಗುರುಗಳಿಂದ ದೀಕ್ಷೆ ತೆಗೆದುಕೊಂಡು ಆ ನಂತರ ನಾವು ಲಿಂಗವನ್ನು ಪೂಜಿಸಬೇಕು. ಮೊಟ್ಟ ಮೊದಲು ಯಾರು ಅಂದ್ರೆ ಗುರು. ಗುರುಗಳ ಕಡೆಗೆ ಹೋಗಬೇಕು, ಅವರ ಸೇವೆಯನ್ನು ಮಾಡಬೇಕು. ಅವಾಗ ಅವರಿಂದ ಶ್ರದ್ಧೆಯಿಂದ ಕೇಳಿಕೊಂಡು ದೀಕ್ಷಾ ತೆಗೆದುಕೊಂಡ ಅಂದ್ರ ಅವಾಗ ಅವನಿಗೆ ಪೂಜಾ ಹೆಂಗೆ ಮಾಡಬೇಕು, ಪೂಜೆಯ ನಿಜವಾದ ಸ್ವರೂಪ ಏನದ ಅಂತ ಅವನಿಗೆ ಗೊತ್ತಾಗ್ತದೆ. ಆಗ ಅಂತಹ ನಿಜವಾದಂತಹ ಇಡೀ ಶಟಸ್ಥಲ ಮಾರ್ಗ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಅಂಥೇಳಿ ಬಸವಣ್ಣನವರು ಹಾಕಿಕೊಟ್ಟಂತಹ ಒಂದು ಸಿದ್ಧಾಂತ ಇದು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತಿವು ಶಟಸ್ಥಲಗಳು. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಂತ ಇವು ಅಷ್ಟಾವರಣಗಳು. ಒಬ್ಬ ಮನುಷ್ಯ ಭಕ್ತನಾಗಬೇಕಾದ್ರೆ ಈ ಎಂಟನ್ನು ಕೂಡ ಅವ ಸಾಧಿಸಬೇಕು. ವಿಭೂತಿ ಹಚ್ಕೋಬೇಕು, ಕೊರಳಲ್ಲಿ ರುದ್ರಾಕ್ಷಿ ಇರಬೇಕು, ಬಾಯಲ್ಲಿ ಮಹಾಮಂತ್ರ ಇರಬೇಕು. ಅಷ್ಟೇ ಅಲ್ಲದೆ ಗುರುಗಳಿಗೆ ಶರಣಾಗತನಾಗಿರಬೇಕು, ದಿನಂಪ್ರತಿಯಾಗಿ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಮನೆಗೆ ಯಾರಾದರೂ ಮಹಾತ್ಮರು ಬಂದರು ಅಂದ್ರೆ ಸಾಕ್ಷಾತ್ ದೇವರ ಬಂದಾನಂತ ತಿಳ್ಕೊಂಡು ಅವರನ್ನು ಉಪಚರಿಸಬೇಕು. ಆ ಬಳಿಕ ಪಾದೋದಕ ಮತ್ತು ಪ್ರಸಾದ. ಗುರುಗಳು, ಜಂಗಮರು, ಮಹಾತ್ಮರ ಮನೆಗೆ ಬಂದರು ಅಂದ್ರೆ ಅವರ ಪಾದ ಪೂಜೆಯನ್ನು ಮಾಡಿ ನಾವು ಅವರಿಂದ ಪಾದೋದಕ ತೆಗೆದುಕೊಳ್ಳಬೇಕು. ಆ ಬಳಿಕ ಅವರು ಏನು ಹಸ್ತ ಮುಟ್ಟಿ ಕೊಡ್ತಾರಲ್ಲ, ಅದೇ ಮಹಾಪ್ರಸಾದ, ಶಿವನ ಪ್ರಸಾದ ಅಂತ ತಿಳ್ಕೊಂಡು ಸೇವನ ಮಾಡಬೇಕು. ಇದಕ್ಕೇನಂತಾರ? ಅಷ್ಟಾವರಣ ಅಂತ ಕರೀತಾರೆ.
ಇಂತಹ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಇವೆಲ್ಲಕ್ಕೂ ಒಂದು ಚೌಕಟ್ಟನ್ನು ಹಾಕಿಕೊಟ್ಟಂತಹ ಮಹಾತ್ಮ, ಅತ್ಯಂತ ಕಿರಿದಾದ ವಯಸ್ಸಿನಲ್ಲಿ ಇಡೀ ಲಿಂಗಾಯತ ಸಿದ್ಧಾಂತವನ್ನು ಕಟ್ಟಿಕೊಟ್ಟಂತಹ ಮಹಾಪುರುಷ, ಬಸವಣ್ಣನವರ ಬಲಗೈಯ ಬಂಟನಾಗಿ, ಅಷ್ಟೇ ಅಲ್ಲದೆ ಬಸವಣ್ಣನವರ ಅಳಿಯನಾಗಿ, ಅಕ್ಕ ನಾಗಮ್ಮನ ಸುಪುತ್ರನಾಗಿ, ಗಂಗಾಂಬಿಕೆ ನೀಲಾಂಬಿಕೆಯರ ಪ್ರೀತಿಯ ಕಂದನಾಗಿ ಬೆಳೆದಂಥವ ಯಾರು ಅಂದ್ರ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ. ಲಿಂಗಾಯತ ಸಿದ್ಧಾಂತಕ್ಕೊಂದು ಸರಿಯಾದ ಚೌಕಟ್ಟು ಕಟ್ಟಿಕೊಟ್ರವರು. ಅಂತಹ ಚನ್ನಬಸವಣ್ಣನವರು ಅವರ ಜೀವನ ಅತ್ಯಂತ ಪವಾಡ ಸದೃಶವಾದಂಥ ಜೀವನ. ಅವರು ಬದುಕಿದ್ದು ಕೇವಲ 24-25 ವರ್ಷ ಅಷ್ಟ. ಬಸವಣ್ಣವರು ಬದುಕಿದ್ದು 36 ವರ್ಷ. ಚನ್ನಬಸವಣ್ಣವರು ಬದುಕಿದ್ದು 24-25 ವರ್ಷ. ಅಂದ್ರೆ ಚನ್ನಬಸವಣ್ಣವ್ರದ್ದು 2 ಪಟ್ಟಿನ ಜೀವನ, ಬಸವಣ್ಣವ್ರದ್ದು 3 ಪಟ್ಟ. ಒಂದು ಪಟ್ಟ ಅಂದ್ರೆ 12 ವರ್ಷ. ಅಷ್ಟ ವರ್ಷ ಬದುಕಿದರೂ ಕೂಡ ನಾವು 100 ವರ್ಷ ಅಲ್ಲ 1000 ವರ್ಷ ಬದುಕಿದರೂ ಮಾಡ್ಲಾಕ ಆಗಲಾರದಷ್ಟು ಸಾಧನೆ ಅವರು ಮಾಡಿ ಹೋದರು. ಅಂತಹ ಚನ್ನಬಸವಣ್ಣನವರು ಅವರು ಅಷ್ಟು ದೊಡ್ಡ ಜ್ಞಾನಿಗಳಾಗಲಿಕ್ಕೆ ಕಾರಣ ಏನಿತ್ತು ಅಂದ್ರೆ, ಅವರು ಯಾವ ಮನೆಯಲ್ಲಿ ಹುಟ್ಟಿದ್ರಲ್ಲ ಆ ಪರಿಸರನ ಅಷ್ಟು ಚಲೋ ಇತ್ತು. ಅದಕ್ಕೆ ಹೇಳ್ತಾರ, ನಮ್ಮ ಸುತ್ತಮುತ್ತ ಎಂತಹ ಪರಿಸರ ಇರ್ತದಲ್ಲ ಅಂಥ ಮಕ್ಕಳು ತಯಾರಾಗ್ತಾವ, ಅಂತಹ ವ್ಯಕ್ತಿಗಳು ತಯಾರಾಗ್ತಾರೆ. ನಾವೆಲ್ಲರೂ ಕೂಡ ಕೇಳಿದ್ದೀವಿ, ಎಲ್ಲರಿಗೂ ಶಾಲೆಯಲ್ಲಿ ಈ ಕಥೆಯನ್ನು ಕಲಿಸ್ಯಾರ. ಎರಡು ಗಿಳಿಗಳಿದ್ದು, ಅಣ್ಣ ಮತ್ತು ತಮ್ಮ ಎರಡು ಗಿಳಿಗಳು ಸಣ್ಣ ಎದ್ದು, ಆವಾಗಲೇ ಒಂದು ದೊಡ್ಡ ಬಿರುಗಾಳಿ ಬಂತು. ಬಿರುಗಾಳಿಗೆ ಸಿಕ್ಕಂತಹ ಎರಡೂ ಅಣ್ಣ ತಮ್ಮ ಗಿಳಿಗಳು ಬೇರೆ ಬೇರೆ ಆದವು. ಒಂದು ಗಿಳಿ ಸಾಧುಗಳ ಆಶ್ರಮಕ್ಕೆ ಹೋಯಿತು, ಇನ್ನೊಂದು ಗಿಳಿ ಆ ಬಿರುಗಾಳಿಗೆ ಸಿಕ್ಕ ಕಳ್ಳರ ಒಂದು ದರೋಡೆಕೋರರ ಗುಂಪಿನಲ್ಲಿ ಬಂದು ಸೇರ್ಕೋತು. ದಿನಂಪ್ರತಿಯಾಗಿ ಕಳ್ಳರ ಮಾತಾಡುವಂಥ ಭಾಷೆಯನ್ನು ಆ ಗಿಳಿ ಕಲಿತು, ಸಾಧು ಸಂತರ ಮಹಾತ್ಮ ಮಾತನಾಡುವಂಥ ಮಾತುಗಳನ್ನು ಈ ಗಿಳಿ ಕಲಿತು. ಒಂದು ದಿನ ಒಬ್ಬರು ಹೀಗೇ ಸಂಚಾರ ಮಾಡ್ತಾ ಹೋಗುವಾಗ ನೋಡಿದರವರು, ಇದೇನಪ್ಪ ಗಿಳಿ ಯಾರವರು ಬಂದವರು, ಹಿಡೀರಿ ಅವರನ್ನ, ಹೊಡೀರಿ, ಅವರ ಕೈಯಲ್ಲಿ ಏನದ ಕಸಗೋರಿ, ಬಿಡಬ್ಯಾಡ್ರಿ ಅವ್ರನ್ನ ಅಂತ ಕಳ್ಳರ ಗುಂಪಿನ ಗಿಡ ಹೇಳ್ತಿತ್ತು. ಇನ್ನೊಂದ ಕಡೆ ದೂರ ಹೋಗಿ ನೋಡಿದ್ರು ಆಶ್ರಮಕ್ಕ, ಅಲ್ಲೊಂದು ಗಿಳಿ ಇತ್ತು. ಬರ್ರಿ, ಯಾವಾಗ ಬಂದ್ರಿ, ಎಷ್ಟು ದೂರಿನಿಂದ ಬಂದರೆಲ್ಲ, ನೀರು ಕುಡೀರಿ, ಇಲ್ಲಿ ಗಿಡದ ನೆರಳೊಳಗೆ ಕುಂಡ್ರಿ, ನಾಲ್ಕು ಹಣ್ಣದಾವು ತಿನ್ರಿ, ಗುರುಗಳು ಇನ್ನೂ ಒಳಗದಾರ, ಬಂದ ಬಳಕ ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಹೋಗ್ರಿ ಅಂತ ಆ ಗಿಳಿ ಹೇಳ್ತಿತ್ತು. ಎರಡು ಅಣ್ಣ ತಮ್ಮ ಗಿಳಿಗಳೇ, ಆದ್ರ ಆ ಗಿಳಿಗಳಿಗೆ ಸಿಕ್ಕಂತಹ ಸಂಸ್ಕಾರದಿಂದ, ಪರಿಸರದಿಂದಾಗಿ ಒಂದು ಗಿಳಿ ಡಕಾಯತರಂಗ ಮಾತಾಡ್ತಿತ್ತು, ಇನ್ನೊಂದು ಗಿಳಿ ಸಾಧು ಸಂತರಂಗ ಮಾತಾಡ್ತಾ ಇತ್ತು. ಆಗ ಮನೆಯಲ್ಲಿರುವಂಥ ಮಕ್ಕಳಿಗೆ ಯಾವ ರೀತಿಯ ಸಂಸ್ಕಾರ ಸಿಗುತ್ತದಲ್ಲ, ಹಂಗ ಮಕ್ಕಳು ತಯಾರಾಗ್ತಾವ. ಮಕ್ಕಳನ್ನು ಬೆಳೆಸುವುದು ಅಂದ್ರೆ ಬಹಳ ದೊಡ್ಡ ಜವಾಬ್ದಾರಿ. 10ನೇ ತರಗತಿ ಒಳಗಾಗಿ ಏನು ತಯಾರಾಗ್ತಾವಲ್ಲ ಮಕ್ಕಳು, ಅವರಲ್ಲಿ ಯಾವ್ಯಾವ ಗುಣಗಳು ಬರ್ತಾವಲ್ಲ, ಬೆಳಿತಾವಲ್ಲ, ಅದಕ್ಕೆಲ್ಲ ಕಾರಣ ನಿಮ್ಮ ಸಂಸ್ಕಾರ, ನಿಮ್ಮ ಮನೆಯ ವಾತಾವರಣ. ಅದ ಸರಿ ಇರಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಕೂಡ ಸರಿ ಆಗೋದಿಲ್ಲ. ಬೆಳೆಯುವಂಥ ವಾತಾವರಣ ಬಹಳ ಚಲೋ ಇರಬೇಕು. ನೀವು ಅಕಸ್ಮಾತ್ ನಮ್ಮಲ್ಲಿ ಬಹಳ ರೊಕ್ಕ ಅದಾವಂತ ತಿಳ್ಕೊಂಡು ಹೋದ ಅದ ವಯಸ್ಸಿನಲ್ಲಿ ಹಾಸ್ಟೆಲ್ಗೆ ಹಚ್ಚಿದ್ರಿ ಅಂದ್ರೆ ಆ ಹುಡುಗರು ಹಾಸ್ಟೆಲದ ಸಂಸ್ಕಾರ ಕಲಿತಾರ ಹೊರತಾಗಿ ನಿಮ್ಮ ಮನೆಯ ಸಂಸ್ಕಾರವನ್ನು ಕಲಿಯುವುದಿಲ್ಲ. ಆದ್ದರಿಂದಲೇ ಶಿಕ್ಷಣ ತಜ್ಞರು ಒಂದು ಮಾತು ಹೇಳ್ತಾರೆ, ಏನ ಮಾಡ್ರಿ, 5ನೇ ತರಗತಿವರೆಗಾದರೂ ನಿಮ್ಮ ಮನ್ಯಾಗ ಇಟ್ಕೊಂಡು ನೀವು ಮಕ್ಕಳನ್ನು ಕಲಿಸ್ರಿ, ಆ ಬಳಕ ಮುಂದೆ ಹೊರಗೆ ಹಚ್ಚ್ರಿ ಅಂತ ಹೇಳ್ತಾರೆ ಅವರು. ನೀವು LKG, UKG, 1ನೇತೆ 2ನೇತೆ ಇವು ಏನಾದರೂ ಹಾಸ್ಟೆಲ್ಗೆ ಹಚ್ಚಿದ್ರಿ ಅಂದ್ರೆ ಹುಡುಗರು ಎಂದೂ ನಿಮ್ಮ ಮಾತು ಕೇಳೋದಿಲ್ಲ, ಎಂದೂ ನಿಮ್ಮವ್ರು ಆಗೋದಿಲ್ಲ ಅವರು. ಆದ್ದರಿಂದ ಅಂತಹ ಶಿವಮಯವಾದಂಥ ವಾತಾವರಣದಲ್ಲಿ ಬೆಳೆದಂಥವರು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು. ನೋಡ್ರಿ, ಅವರ ಮಾವನೇ, ಚನ್ನಬಸವಣ್ಣನವರ ಮಾವನೇ ಯಾರು ಅಂದ್ರ ಭಕ್ತಿ ಭಾಂಡಾರಿ ಬಸವಣ್ಣ. ಇಡೀ ಕಲ್ಯಾಣದಲ್ಲಿ ಒಂದು ಭಕ್ತಿಯ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಮಹಾತ್ಮ. ಬಸವಣ್ಣನವರಿಗೆ ಏನಂತ ಕರಿತಾ ಇದ್ರು ಅಂದ್ರ ದ್ವಿತೀಯ ಶಂಭು ಅಂತ ಕರಿತಾ ಇದ್ರು. ಈ ಲೋಕದಲ್ಲಿ ಬದುಕುವಂತಹ ಎರಡನೆಯ ದೇವರು ಯಾರು ಅಂದ್ರೆ ಬಸವಣ್ಣ ಅಂತ ಕರಿತಾ ಇದ್ರು. ಅಂತಹ ಬಸವಣ್ಣ ಚನ್ನ ಬಸವಣ್ಣನವರ ಮಾವ. ಇನ್ನು ತಾಯಿ ಅಂಥಾಕೆ ತಾಯಿದು ಪಾತ್ರ ಅಷ್ಟೇ ದೊಡ್ಡದದ. ಅಕ್ಕ ನಾಗಮ್ಮನವರು ಬಸವಣ್ಣನವರು ಯಾವಾಗ ಬಾಗೇವಾಡಿಯನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಹೋದರು, ಮನೆಯನ್ನು ಬಿಟ್ಟು ಹೋದ್ರಲ್ಲ, ಅವಾಗ ಅವರು ಹಿಂದೆ ಹಿಂದನ ಆ ಬಸವಣ್ಣನವರನ್ನು ರಕ್ಷಣೆ ಮಾಡುವ ಸಲುವಾಗಿ ಅವನ ಅಕ್ಕನಾಗಿ, ತಾಯಿಯಾಗಿ, ಸಹೋದರಿಯಾಗಿ ಆತನನ್ನು ರಕ್ಷಣೆ ಮಾಡಿದಂತಹಕ್ಕೆ ಅಕ್ಕ ನಾಗಮ್ಮ. ಅಂತಹ ಅಕ್ಕ ನಾಗಮ್ಮನವರು ಬಹಳ ದೊಡ್ಡ ಯೋಗ ಸಾಧಕಿಯರವರು. ಯೋಗ ಸಿದ್ಧಿಯನ್ನು.